ಏನು ಟಿ ವಿ ಬಂದ್ಬಿಡ್ತು, ಇದು ಎಲ್ಲವೂ ದುರ್ಗಿ ಆಟ. ದುರ್ಗಿ ಆಟ ನಮ್ಮನ್ನು ದಾರಿ ತಪ್ಪಿಸ್ಲಿಕ್ಕೆ, ಸತ್ಯ ನ್ಯಾಯ ನೀತಿ ಧರ್ಮವನ್ನು ಬಿಟ್ಟು ಕೆಟ್ಟ ಭ್ರಷ್ಟ ಆಗ್ಲಿಕ್ಕೆ ಇವೆಲ್ಲ. ನಾ ಪದೇ ಪದೇ ಹೇಳ್ತೀನಿ, ಕುರುಬ ಅತ್ಯಂತವಾಗಿ ಕುರಿಗಳನ್ನು ಸಾಕ್ತಾನೆ, ದಷ್ಟಪುಷ್ಟ ಇರಲಿ ಅಂತ. ಯಾಕಂದರೆ ಅವನಿಗೆ ರೇಟ್ ಸಿಗಲಿ, ತೂಕ ಸಿಗಲಿ, ಮಾಂಸ ಬರಲಿ, ಲಾಭ ಬರಲಿ.
ಲಾಭ ಲಾಭ
ಹಂಗಾಗಿ ದುರ್ಗಿ ಎಲ್ಲವನ್ನು ವ್ಯವಸ್ಥಿತ ಮಾಡಿ ಸಾಕ್ತದಾಳೆ ಮಾರಿ ಹಬ್ಬಕ್ಕೆ.
ಒಮ್ಮೆ ಬಲಿ
ನಾವು ಕಾಲಜ್ಞಾನವನ್ನು ಒಪ್ಪಲೇಬೇಕಂತ ಆಲೋಚನೆ ಮಾಡಿದ್ರೆ ತಪ್ಪಾಗುತ್ತೆ, ಒಪ್ಪಲೇಬೇಕಾಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ನಿಜಕ್ಕೆ ಹೇಳ್ತೀನಿ, ಅನುಭವದಲ್ಲಿ ಉಳಿವಿ ಪುಣ್ಯಕ್ಷೇತ್ರದಲ್ಲಿ ಕುಂತ್ಕೊಂಡು ನಾನು ಬಸವೇಶ್ವರ ಆಶ್ರಮದಲ್ಲಿ ಶಿವಯೋಗ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬರಬೇಕಾದ್ರೆ ಆ ಒಂದು ಮೋಡದಲ್ಲಿ ತಾರೆಯಲ್ಲಿ ಹಾರಾಡುವಂಥ ಒಂದು ದೃಶ್ಯವನ್ನು ಕಣ್ಣಾರೆ ಕಂಡೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದು ಮನುಷ್ಯ ಏನೋ ಆಗಿರ್ಬೋದು, ಒಟ್ಟಿನಲ್ಲಿ ಈ ಕಡೆಯಿಂದ ಭಾಳ ಗಾತ್ರವಾಗಿರುವಂಥ ಹಾರಾಡುವಂಥದ್ದನ್ನ ಆಕಾಶ ದಾರಿಯಿಂದ ಕೆಳಗಡೆ ಹೋಗುವಂಥ ದೃಶ್ಯವನ್ನು ಕಣ್ಣಾರೆ ಕಂಡುಕೊಂಡೆ.
ಹ್ಞೂ ಹ್ಞೂ
ಅಂದರೆ ಇವತ್ತಿಗೆ ನನಗೆ ಒಂಚೂರು ಇನ್ನೂ ಕಾಲಜ್ಞಾನದ ಮೇಲೆ ಮನಸ್ಸು ಹೋಗ್ತಾನೇ ಇದೆ. ನಿಜಕ್ಕೂ ಅಲ್ಲಿ ಆವತ್ತಿನ ದಿನ ಆಗಿರುವಂಥ ಒಂದು ಸಂದರ್ಭ ಈಗ ಮತ್ತು ಅದು ಒಂದು ಕೂಡ್ತಾ ಐತೆ.
ಸ್ವಾಮೀಜಿಯವರು ಇಲ್ಲಿ ಯೋಗದಲ್ಲಿದ್ದಾರೆ, ಎಷ್ಟೋ ಜನ ಕಾಕಳಗವೆಲ್ಲಿದ್ದಾರೆ, ಇಲ್ಲಿ ರೇಚೈನೂರು ಇದ್ದಾರೆ, ಹಾಂ ಇಲ್ಲಿ
ಹೌದು. ಹಾಂ ಶರಣೆ, ರೀಚನೂರು ಅಂತಂದರೆ ಇದೆ ಅಲ್ಲ ಶರಣ್ರೆ?
ಹ್ಞೂ ಹಂಗಾಗಿ ಇದು ಇಲ್ಲಿ ಅಲರ್ಟ್ ಪ್ಲೇಸ್ ಅದು ಹೇಳೋಕ್ಕಾಗಲ್ಲ, ಇದು ದುರ್ಗರು ಬರೋ ಚಾನ್ಸ್ ಇದೆ.
ಹಾಂ ಹಾಂ ಹೌದು
ಏನು ನೋಡೋಣ ಮುಂದೆ ಏನೇನಾಗುತ್ತೆ ನೋಡೋಣ. ಹ್ಞೂ ಆಮೇಲೆ ನೀಲಾಂಬಿಕೆ ತಾಯಿಯವರು ಹೇಳ್ತಾರೆ,
ಹೌದು.
ಸ್ವರ್ಗ ಲೋಕದಿಂದ ದುರ್ಗಿ ಬಂದಿದ್ದಾಳು. ನೋಡಿ ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ನೋಡ್ರಿ. ನಾವು ಹೇಳ್ತೀವಿ, ಏಯ್ ಸ್ವರ್ಗ ಮರ್ತ್ಯ ಇವ್ನ ಯಾವ ಒಪ್ಪಂಗಿಲ್ಲ ಶರಣರು, ಇದೆಲ್ಲ ಪಲ್ಟಿ ಮಾಡ್ತಾರೆ ತಡ್ರಿ, ಬಂದು ಕೇಳ್ತಾರೆಲ್ಲ. ಸಾವಿರಾರು ವಚನಗಳು, ಸಾವಿರ ಕಾಲಜ್ಞಾನ ಎಲ್ಲವೂ ಇದೆ. ನಾವೆಲ್ಲ ಹೊಂಟು ಬಿಟ್ಟಿದ್ವಿ, ಯಾವುದೋ ಒಂದು ವಚನ ಸುಳ್ಳು ತಿಳ್ಕೊಂಬಿಟ್ಟು ಏನೂ ಇಲ್ಲ ಏನಿಲ್ಲ ಅಂತ. ನೋಡಿ ನೀಲಾಂಬಿಕೆಯವರು, ಸ್ವರ್ಗಲೋಕದಿಂದ ದುರ್ಗಿ ಬಂದಿದ್ದಾಳು, ಸರ್ವಲೋಕವು ಹತವಾಗಿ ಸುವಿ. ಬ ಬ ಬ ಸರ್ವಲೋಕಗಳು. ಸೊ ಇಲ್ಲಿ ಅಕ್ಕಪಕ್ಕ ಇದ್ದಿದ್ದೆಲ್ಲ ಎಲ್ಲ ಇದಾಗ್ತವೆ ಅಂತ ಹೇಳ್ತಾರೆ. ಓದಿತು ಮಾರ್ಗ ಮಾರ್ಗದಲ್ಲಿ ಭಯ ಹತ್ತಿಸುವಿ, ಏಳು ಊರಿಗೆ ಒಂದು ಮಾಳಿಗೆ ಮನೆಗಳು. ಅಂದರೆ ಒಂದು ದೊಡ್ಡ ಊರಿತ್ತು ಅಂತ ತಿಳ್ಕೊಡ್ರಿ, ಒಂದು ಎಲ್ಲ ಒಂದು ಉಳ್ಸೋದಷ್ಟೇ. ಯಾಕೆ ಉಳ್ಸೋದು? ಅಲ್ಲಿ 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 ಸತ್ಯವಂತರು ಇರ್ತಾರಲ್ಲ, ಅವ್ರಿಗೆ ಒಂದು ಮಾಡಿ ರಕ್ಷಣೆ ಮಾಡಿ ಸ್ವಲ್ಪ ದಿವಸ ಸ್ವಲ್ಪ ತೀರೋ ಅಂತೇಳಿ ಉಳ್ಸೋದಷ್ಟೇ. ಇನ್ನು ನೋಡ್ರಿ, ಗಾಳಿಗೆ ಹಾರಿ ಹೋದಾವೆಂದು ದುರ್ಗಿಯ ದಾಳಿ ಬಂದಿತ್ತು ಲೋಕಕ್ಕೆ ಸುವಿ. ಮೊನ್ನೆ ಯಾರೋ ಕಾರವಾರದ ಕಡೆ ಬಂದಿದ್ರು ಇಲ್ಲಿ, ನಮ್ಮ ಶಿವಪುರದವರೊಬ್ಬರು ಅಲ್ಲಿರ್ತಾರಲ್ಲಿ, ಹೋಟೆಲ್ ಹೋಟೆಲ್ ಲಾಡ್ಜ್ ನಡೆಸ್ಕೊಂತಿರ್ತಾರೆ.
ಅಲ್ಲಿ ಆ ಚಂಡ ಮೊನ್ನೆ ಚಂಡಮಾರುತ ಬರ್ ಬಂತಲ್ಲ ಚಂಡಮಾರುತ, ಇಡೀ ಡಿ ಸಿ ಆಫೀಸ್ ಹತ್ರ ನೀರು ಬಂದ್ಬಿಡ್ತಂತಪ್ಪರ.
ಓ
ಅಲ್ಲಿ ಮೇಲ್ಗಡೆ ಅವ್ರು ಸೀಟ್ ಹಾಕಿದ್ರಂತೆ, ಆರೋಗ್ಬಿಡ್ತಂತೆ.
ಎಲ್ಲ ಹಾರಿ ಹೋಗ್ಬಿಟ್ಟು
ಪರ ಗಾಳಿ ಪವರ್ ಏನು ಸಾಮಾನ್ಯ ಅಲ್ಲ.
ದೊಡ್ಡ ದೊಡ್ಡ ಪವರ್.
ಅದಕ್ಕೆ ಅವ ಹನ್ನೊಂದು ಇದರಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಭೂಕಂಪ ಆಗ್ಬೋದು, ಗಾಳಿ ಆಗ್ಬೋದು, ಜ್ವಾಲಾಮುಖಿ ಆಗ್ಬೋದು. ಜ್ವಾಲಾಮುಖಿ ಅಂದರೆ ಗೊತ್ತಲ್ಲ, ಭೂಮಿದ ಎದ್ದು ಬಿಟ್ರೆ ಲಾವಾರಸ.
ಲಾವಾ ರಸ ಬರ್ತದೆ.
ಮೊನ್ನೆ ಟಿ ವಿ ಒಳಗೂ ತೋರಿಸಿದ್ರಲ್ರಿ ಭೂಕಂಪ ಆಗಿ ಆ ಜಪಾನ್ದೊಳಗೆ ಊ ಅದು ಗಲ್ಲಿ ಗಲ್ಲಿ ಊರು ಊರೆಲ್ಲ ಮನೆಗಳೆಲ್ಲ ಈ ತೇಲಿ ಹೊಂಟಿದ್ದು ಒಂದು ಬತ್ತಲ್ಲಿ ಒಂದು ಸೈಡ್ ಆಗಿದ್ದು
ಹಾಂ, ಸುನಾ ಸುನಾಮಿ,
ನಿನ್ನೆ ರೀ.
ಭೂಕಂಪದಿಂದ.
ಭೂಕಂಪ,
ಜ್ವಾಲಾಮುಖಿ ಅದು ಭೂಕಂಪ ಜ್ವಾಲಾಮುಖಿ.
ಜ್ವಾಲಾಮುಖಿ. ಹ್ಞೂ, ಈಗ ಉದಾಹರಣೆ ಕಪ್ಪು ಭೂಮಿ ಇದೆಯಲ್ಲ ಪ್ರೆ, ಕಪ್ಪು ಭೂಮಿ ಒಂದು ಸೊ ಒಂದು ಸಾಫ್ಟ್ ಟೈಮ್ ಅಂದರೆ ಸುಮಾರು ಒಂದು ಐವತ್ತು ಲಕ್ಷ ವರ್ಷಗಳ ಹಿಂಚೆ ಡೈನೋಸಾರ್ಗಳಿದ್ವು ಇಲ್ಲೆಲ್ಲ ಭೂಮಂಡಲ. ಆವಾಗ ಭಯಾನಕವಾದಂಥ ಜ್ವಾಲಾಮುಖಿ ಇಡೀ ಭೂಮಂಡಲ ತುಂಬ ಆವರಿಸ್ಬಿಟ್ಟಿತ್ತಂತೆ. ಅದೇ ಆ ಕಪ್ಪು ಭೂಮಿ, ಲಾವಾರಸದ ಇದು ಬಂದಿದ್ದೆ ಅದು ಕಪ್ಪು ಭೂಮಿ. ಅದು ಒಳ್ಳೆ ಫಲವತ್ತಾದ ಭೂಮಿ ಅಂತದು. ಆದರೆ ಡೈನೋಸಾರ್ ಎಲ್ಲ ಪೂರ್ತಿ ಹೋಗ್ಬಿಡ್ತಾವೆ. ದುರ್ಗಿಯ ದಾಳಿ ಬಂದೀತು ಲೋಕಕ್ಕೆ ಸುವಿ, ರುಂಡ ಮುಂಡಗಳು ಖಂಡಿತ ಕೈಕಾಲುಗಳು ಕೆಂಡ ಕಾರುತ ರೋಹಿತವು ಸುವಿ, ಕರುಳುಗಳು ತಂಡ ತಂಡದಲ್ಲಿ ವಲಸೆದ್ದು ಸುವಿ, ಅಸವಲ್ಲದ ಭೂತಗಳು ದೆಸೆ ದೆಸೆಗಳಿಗೆ ಓಡುವವು. ಅಸವಲ್ಲದ ಅಂದರೆ ಅಸವಲ್ಲ ಏನು ಅಸವಲ್ಲದನಪ್ಪ ಅವನು ಅಂದರೆ, ಅಸವಲ್ಲ ಅಂದರೆ ಪವರ್ಫುಲ್ ಅಂತ ಅರ್ಥ. ಅಸವಲ್ಲದ ಭೂತಗಳು ದೆಸೆ ದೆಸೆಗೆ ಓಡುವವು ಅಂತ ಅಂದರೆ ಮಾಡಿದ್ರೆ ಅನ್ನೋದಕ್ಕೆ ಇದೆಲ್ಲ ಕಾಲಜ್ಞಾನ ಅದ್ಭುತ ಇದೆ. ಸ್ವಲ್ಪ ಸ್ವಲ್ಪ ಹೇಳ್ತೀನಿ ಅಷ್ಟೇ. ದುರ್ಗೆಯರಿಂದ ಮಹಾ ಅದ್ಭುತ ಭೀಕರವಾಗುವುದು. ಕೈಲ ಕೈಲಾಸದಲ್ಲಿ ಈಶ್ವರನು ಮಾರಿ ಮಸಣಿಯರಾದಿಯಾಗಿ ಒಂದು ನೂರ ಎಂಟು ದುರ್ಗಿಯರ ಕರೆಸಿ. ಎಷ್ಟು?
ನೂರ ಎಂಟು.
ಒಂದೂರ ಎಂಟು ಅಂದರೆ ಅವ್ರ ಪಡೆಗಳು ಭಾಳ ಇದಾವೆ. ಮತ್ತೆ ಸಾವಿರ ಲಕ್ಷ ಕೋಟಿ ಅವ್ರ ಪಡೆಗಳು ಭಾಳ ಇದಾವೆ. ಅಂದರೆ ಮೇನ್ ಇದ್ದರು ಒಂದೂರ ಎಂಟು. ವೀಳ್ಯವ ಕೊಡಿಸಿ ನಾರದನಿಂದ ಕೈಲಾಸದ ಏಳು ಬಾಗಿಲ ತೆಗೆಸಿ ಕಳುಹಲು ಧರಣಿಗೆ ಬಂದು ನಿಂದು ಒಬ್ಬೊಬ್ಬರು ನೂರು ಸಾವಿರ ಕೋಟಿ ಅರ್ಬುದ. ಸೊ ಈ ಥರ ಹಾಗೆ ಅವ್ರು ಏನೇನು ಮಾಡ್ತಾರೆ ಅನ್ನೋದು ಹೇಳ್ತಾ ಹೋಗ್ತಾರೆ. ದಂಡನಾಯಕ ಹೋದ ರಕ್ಷನಾಮ ಸಂವತ್ಸರ ಹದಿಮೂರು ಬಾರಿ ತಿರುಗಿ ಬಂದಂದಿಗೆ, ಹದಿಮೂರು ಅಂದರೆ ಏಳ್ನೂರ ಎಪ್ಪತ್ತು ವರ್ಷ ಆದಮೇಲೆ ದಿನಮಾನ ದುರ್ಗಿಯರಾಗಿ ಒಬ್ಬರ ಹಿಂದೆ ಒಬ್ಬರು ಭುವನದೋಳು ಒಕ್ಕು. ಭುವನ ಅಂದರೆ ಭೂಮಿಯಲ್ಲಿ ಒಕ್ಕು, ಒಬ್ಬರು ಆದಮೇಲೆ ಒಬ್ಬರು. ಸೊ ಹೆಂಗೆ ಬಂದು ಹೆಂಗೆ ಆ್ಯಕ್ಟಿವಿಟೀಸ್ ಮಾಡ್ತಾರೆ ನೋಡ್ರಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ. ದುರ್ಗಿಯರು ಬಂದು ಮಾಡುತ್ತಿದ್ದ ಉದ್ಯೋಗ ಕಾರ್ಯವು, ಅವ್ರು ಏನೇನು ಮಾಡ್ತಾರೆ ಅನ್ನೋದು ಕೇಳ್ತಾರೆ ಕಾಲಜ್ಞಾನದಲ್ಲಿ. ದಿನಮಾನ ದುರ್ಗಿ ಆಗೇನು ಮಾಡ್ತಾಳೆ, ಆವಾವ ಕಾಲಕ್ಕೆ ಆಗುವ ಮಳೆ ಬೆಳೆ ಜರ ಮರಣ ಹೆಚ್ಚು ಕಡಿಮೆ ಮಾಡುವಳು. ಅಂದರೆ ಮಳೆ ಯಾವ್ಯಾವ ಟೈಮ್ ಬೀಳಬೇಕು, ಸೊ ಏನು ಅದೆಲ್ಲ ಏನಾಗೋದು ಹೆಚ್ಚು ಕಡಿಮೆ ಮಾಡೋದು.
ಹೆಚ್ಚು ಕಡಿಮೆ.
ಹ್ಞೂ ಮತ್ತೇನು ಮಾಡ್ತಾಳೆ, ಗುರು ಹಿರಿಯರ ರಾಜ ಪ್ರಜೆ ಪರಿವಾರ ಗೂಡಿ, ಗುರುಗಳು ಹಿರಿಯರು ರಾಜ ಅಂದರೆ ಒಂದು ಸಿಸ್ಟಮ್ಸ್ ಇತ್ತಲ್ಲ, ನಿಯಮಗಳಿದ್ವು. ಪರಿವಾರ ಉಸಿ ದೆಸೆಗೆ ಕೆಡವಿ,
ಓ
ನೋಡ್ರಿ ಹೆಂಗಿದೆ ನೋಡ್ರಿ ಕಾಲಜ್ಞಾನದ ಎಷ್ಟು ನುಡಿಗಳು, ಏನು ಅದ್ಭುತ ಇದು. ಹುಸಿ ಯಾ ಯಾರಿಗೆ ಹುಸಿ ದೆಸೆಗೆ ಕಡಿವಿ? ಯಾರನ್ನ? ಗುರುಗಳನ್ನ, ಸ್ವಾಮಿಗಳನ್ನ, ರಾಜರನ್ನ, ದೊಡ್ಡವ್ರ ಪಂಚಾಯತಿ ಹೇಳೋರ್ನ, ಅವ್ರನ್ನ ಹುಸಿ ದೆಸೆಗೆ ಕೆಡವಿ. ಹುಸಿ ಹುಸಿ ಅಂದರೆ ಸುಳ್ಳು ಹೇಳೋದು, ದೆಸೆಗೆ ಕೆಡವಿ ಜಾರ ಚೋರರೆನಿಸಿ.
ಸುಳ್ಳು ಸುಳ್ಳು.
ನೋಡ್ರಿ ದುರ್ಗರು ಹೆಂಗೆ ಅವ್ರ ಮನಸ್ಸಿನಾಗ ಒತ್ಬಿಟ್ಟು ನೀನು ಹಿಂಗೆ ಮಾಡ್ಬೇಕು, ಹಿಂಗೆ ಅವ್ರ ಹೊಲ ಸ ಇದು ತೆಗಿಬೇಕು, ಅವ್ರ ಮನೆ ಇದನ್ನ ತೆಗಿಬೇಕು, ಅವ್ರಿಗೆ ಜಗಳ ಹಚ್ಬೇಕು, ಅಥವಾ ನೀನು ಈ ಥರ ಜಾರ ಚೋರರೆನಿಸಿ ಭೂಮಿ ಆಕಾಶದಲ್ಲಿ ಕಾಣಬಾರದಂಥದ್ದು ಕಾಣಿಸಿ ಆಚಾರಿಗಳ ಅಂಜಿಸಿ. ಅಂದರೆ ಯಾರು ಸತ್ಯವಂತರು ನ್ಯಾಯ ಇರ್ತಾರಲ್ಲ ಅವ್ರಿಗೆ ಹಂಗೆ ರೌಡಿಸಮ್, ಈ ರೌಡಿಸಮ್ ನೋಡ್ತೀವಲ್ಲ ಬಪ್ಪಾರ, ಹಾಂ ಏನದು ದಯ, ನ್ಯಾಯ, ನೀತಿ, ಧರ್ಮ.
ಹೌದು,
ಹಾಂ ಎಲೆಕ್ಷನ್ ನಿಲ್ಲೋರು ಅಂತ ಅವರು ಅವರು ಹತ್ರಕ್ಕೆ ಹೋಗಂಗಿಲ್ಲ.
ಏನಿಲ್ಲ
ಹ್ಞೂ
ಅವ್ರು ಯಮದೂತರು.
ನೋಡ್ರಿ, ಆಚಾರಿಗಳ ಅಂಜಿಸಿ ದುಷ್ಟರನೇ ಶ್ರೇಷ್ಠರೆನಿಸಿ.
ಹಾಂ,
ನೋಡ್ರಿ ಏನು ಪಾಯಿಂಟ್ ನೋಡ್ರಿ ಅಪ್ಪರ. ಈಗ ಯಾರಪ್ಪರ ಶ್ರೇಷ್ಠ ಯಾರಪ್ಪರ?
ಕೆಟ್ಟವರೇ ಒಳ್ಳೇದೀಗ.
ಈಗ ನೀವು ನೀವು ಬೆಂಗಳೂರು ಗಲ್ಲಿಗೆ ಹೋಗ್ಬಿಟ್ರೆ ಹಂಗೆ ಬಚ್ಚ ಹಿಡ್ಕೊಂಡ್ ಬತ್ತ ಅಂದ್ರೆ ಸ್ವಲ್ಪ ತೆಗೆದು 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 ಕೊಡ್ತಿರ್ಬೇಕು ಹಂಗೆ. ಏನಪ್ಪರ ರೌಡಿಗಳು.
ಎಲ್ಲ
ಆಮೇಲೆ ಅವ್ರು ಕೊಲೆ ಗಿಲೆ ಮಾಡಿದ್ರು ಹಂಗೆ ಏನು ವೈಭೋಗ ಅವರು ಹಂಗೆ ಅಲ್ಲೇ ಅಲ್ಲೇ ನಿಂತ್ಕೊಂಡೆ ಅವರೇ ಶ್ರೇಷ್ಠ.
ಯಾವ ಭಾಳ ಅಗದೆ ಅಗದಿ ಖಡ್ಗ ಹಿಡ್ಕೊಂಡವು
ಅವ್ರು ಬಂದ ತಕ್ಷಣ ಅಪ್ಪರೇ ಇಲ್ಲಿ ಅವ್ರನ್ನ ಬಿಡುಗಡೆ ಆದ ತಕ್ಷಣ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡ್ಬರ್ತಾರೆ.
ಮೆರವಣಿಗೆ ಮಾಡ್ತಾರೆ ಈಗ.
ನಿಮ್ಮನ್ನ ಯಾರಕ್ಕ ಮೆರವಣಿಗೆ ಮಾಡ್ತಾರಾ
ಈಗ ಏನಿಲ್ರಿ, ಅವ್ರು ಏನು ದುಷ್ಟರದಾರ ಅವರೇ ಅವ್ರು ಹೇಳ್ದಂಗೆ ಕೇಳುವಂಥದ್ದು ಪರಿಸ್ಥಿತಿ ಐತಿ. ಅವ್ರ ವಿರುದ್ಧ ಮಾತಾಡಂಗಿಲ್ಲ.
ಅಪ್ಪರೇ? ಜಸ್ಟ್ ಒಂದು ನಲ್ವತ್ತು ವರ್ಷಗಳ ಇಂಚೆ ಹೆಂಗಿತ್ತು, ಈಗ ಹೆಂಗಿದೆ, ಇದಕ್ಕೆ ಕಾರಣ ದುರ್ಗಿಯವರು.
ಅದರ ಇಪ್ಪತ್ತು ವರ್ಷದಾಗ ಯಾರೂ ಯಾರಿಗೂ ಸಂಬಂಧ ಇಲ್ಲ. ಮನ್ಯಾಗ ಸಹಿತ ನಾಲ್ಕು ಜನ ಇದ್ರು ಈಗ ಏನು ಒಬ್ರಿಗೊಬ್ರು ಸಂಬಂಧ ಇಲ್ಲ ಈಗ.
ಇಲ್ಲ. ಹಾಂ
ಇದು ಸತ್ಯ. ನಾವು ಅಗದಿ ನಿಷ್ಠ ಅಗದಿ ವಿಚಾರ ಅಗದಿ ಡೀಪಾಗಿ ನೋಡಿದ್ರೆ ಯಾವ ಮಂತನೂ ಉಳ್ದಿಲ್ಲ.
ಹಾಂ ದುಷ್ಟರನೇ ಶ್ರೇಷ್ಠರೆನಿಸಿ ಅತ್ತೆಯ ಸೊಸೆ ನಡೆಯಿಸಿಕೊಂಡು.
ಹಾಂ,
ನೋಡ್ರಿ ಪಾಯಿಂಟ್ಸ್ ನೋಡ್ರಿ ಅಪ್ಪರೇ. ಹ್ಞೂ ಅವನ ಮುತ್ತಣ್ಣ ಹೇಳ್ತಿದ್ದ, ನನ್ನ ಹೆಂಡ್ತಿ ಬಂದಿದ್ದಾಳೆ, ನಮ್ಮ ತಂದೆ ತಾಯಿಗೆ ಸ್ವಲ್ಪ ಆರಾಮಾಗುತ್ತಂತಂದರೆ, ಅವ್ನ ಹೆಂಡ್ತಿ ಬಂದು ಈಗ ಒಂದೂವರೆ ವರ್ಷ ಮತ್ತು ಅವ್ರ ಮನೆಗಿದ್ದಾಳೆ, ಯಾಕೆ ಬಿಟ್ಟಿದ್ರಪ್ಪ ಅಂತ ಕೇಳಿದಾಗ ಆಕೆ ಕುರ್ಚಿ ಮೇಲೆ ಕುತ್ಕೊಂಡ್ಬಿಟ್ಟು ಅವರು ಇವ್ರ ಅವ್ವ ಪಾತ್ರೆ ತೊಳೆದ್ರೆ ಪಾತ್ರೆ ತಂದು ಇಡೋದಂತೆ, ಅಡುಗೆ ಮಾಡಿದಾಗ ಸೊ ರೊಟ್ಟಿ ತಂದು ಇವೆ ಬಡ್ಸಂತ, ಈ ಥರ ಅಂದರೆ ಅತ್ತೆನ ಆ ಥರ ನೋಡ್ಕೊಬಂದು.
ಹಂಡ್ರೆಡ್ ಪರ್ಸೆಂಟ್
ಹ್ಞೂ ಅತ್ತೆಯ ಸೊಸೆ ನಡೆಯಿಸಿಕೊಂಡು ತಂದೆಗೆ ಮಗನು ಅಂಜಿಸಿಕೊಂಡು.
ಹಂಡ್ರೆಡ್ ಪರ್ಸೆಂಟ್
ಹಾಂ ನೋಡ್ರಿ ಅಪ್ಪ ಕಾಲಜ್ಞಾನದ ನುಡಿಗಳು, ಈ ಸತ್ಯನ ಸುಳ್ಳು ಇವೆಲ್ಲ.
ಸತ್ಯ ಆಗ್ಯದ್ರಿ.
ಹ್ಞೂ
ನಾವೆಲ್ಲ ಕಣ್ಣಾರೆ ನೋಡ್ ನೋಡಾಕತ್ತೇವ್ರಿ, ನೋಡೇವಿ.
ಈಗ ಇಪ್ಪತ್ತು ವರ್ಷ ಇವೆಲ್ಲ ಸತ್ಯವಾಗಿ ಆಗ್ಯಾವ್ರಿ.
ಎಂಡ ಹೆಂಡತಿ ಗಂಡನ ಬಡಿದು.
ಇಪ್ಪತ್ತು ವರ್ಷಾಗ ಆಗ್ಯಾವ. ಅದನ್ನು ನೋಡಿದ್ರಿ.
ಹಾಂ ಬ ಬಂಟ ಒಡೆಯನಿಗೆ ಎರಡು ಬಗೆಯುವರು. ಬಂಟ ಅಂದರೆ ಕೆಲಸದ ಆಳು.
ಕೆಲಸ ಸೇವಕ ತನ್ನ ಮಾಲಕನಿಗೆ ಎರಡು ಬಗೆ ಅವ.
ಹ್ಞೂ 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 ಆಳು ಅರಸನಾಗಿ, ಆಳು ಅರಸನಾಗಿ, ಅರಸು ಹಾಳಾಗಿ, ಏಳುವ ಕೇಳುವ ಶಾಸ್ತ್ರ ಪುರಾಣ ವೇದಾಗಮವ ಅಗ್ಗ ಮಾಡಿ, ಶೀಲ ಶಕುನಗಳ ಸುಳ್ಳು ಗೆಡವಿ, ಯಂತ್ರ ತಂತ್ರ ಮಂತ್ರಾದಿಗಳ ಸತ್ವವ ಮುರಿದು ಔಷಧಾದಿಗಳ ಅಬದ್ಧ ಮಾಡಿ. ಅಬದ್ಧ ಅಂದರೆ ಯಾವ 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 ಕೊರೋನಾ ವೈರಸ್ ಯಾವುದು ನಡೆಯಂಗಿಲ್ಲ, ಯಾವ ಕ್ಯಾನ್ಸರ್ಗೆ ಯಾವುದು ನಡೆಯಂಗಿಲ್ಲ.
ಯಾವ
ಸುಮ್ಮನೆ ಹೋಗೋದು ಹಂಗೆ. ಅವ್ನು ನೋಡು ಅವ್ರ ಅಕ್ಕನಿಗೆ ಹೋಗೋದು ಪಾಪ ಏನು ಮಾಡಿಸ್ತಿದ್ದಪ್ಪ, ಶಾಕು ಹೊಡ್ಸಿ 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 ದುಡ್ಡು ಎಳೆದು ಎಳೆದು ಎಳೆದು.
ಇದು ಇದು ಕರೆಂಟ್ ಕೊಡ್ಸೋದು, ಬ್ರೈನ್ ಕ್ಯಾನ್ಸರ್ ಐತಿ.
ಅವನು ಗಜು ಹೇಳ್ದ ಮೊನ್ನೆ ಮೊನ್ನೆ ಹಂಗೆ ಆಗಿದೆ ಅಂತ ಪಾಪ. ಜಸ್ಟ್ ಊರಿಗೆ ಮನೆಗೆ ಬಂದದಾನ ಒಬ್ಬ ಹುಡುಗ, ಇಪ್ಪತ್ತು ವರ್ಷದಾನು. ನೀರು ಹಿಂಗೆ ತೊಗೋಬೇಕಾದ್ರೆ ಏನೋ ಸ್ವಲ್ಪ ಬಿದ್ದ, ಅಲ್ಲೇನೋ ಕಟ್ಟಾಯ್ತಂತ ನರ ಏನೋ.
ಹಾಂ,
ಮತ್ತು ಒಂದು ಲಕ್ಷ ರೂಪಾಯಿ ಆಪ್ರೇಷನ್ ಮಾಡೋಂಥ ಒಂದು ಲಕ್ಷ ತೊಗೊಂಡ್ರು. ಆಮೇಲೆ ಸ್ವಲ್ಪ ಸಿಟ್ಕೊಂಡ್ರು, ಎರಡೂವರೆ ಲಕ್ಷ ದುಡ್ಡು ತೊಗೊಂಡು ಹೆಣ ಕಳಿಸಿದ್ರು ಅಷ್ಟೇ. ಮತ್ತೇನು ಕೊರೋನಾ ಇಲ್ಲ, ಏನೂ ಇಲ್ಲ.
ಈಗ ನಮ್ಮ ಅತ್ತೆಗೂ ನಮ್ಮ ನನ್ನ ಹೆಂಡತಿ ಅವ್ವಗೂ ಜಸ್ಟ್ ಬಿದ್ದರೆ ಒಂದು ನರನ ತಪ್ಪಿಡೋದು.
ಮಕ್ಕಳಿರ ತಂದೆ ಚನ್ನಣ್ಣ ಬರುತ್ತಾನೆ ಮಕ್ಕಳಿರ, ಪನ್ನಗಧರ ರವಿಯ ಲೋಕೇಶ ವಾಕ್ಯವು ಮಕ್ಕಳಿರ, ಪನ್ನಗಧರ ತಾವರವಿಯ ಲೋಕೇಶ ವಾಕ್ಯವು ಮಕ್ಕಳಿರ, ಇದ್ದೀವಿ ಅಂತೀರೋ ಮಕ್ಕಳಿರ, ಭೂಮಿ ಎದ್ದೆದ್ದು ಬಿಡಿಸಿತು ಮಕ್ಕಳಿರ, ಹದ್ದು ಕಾಗಿ ಹರ್ಕೊಂಡು ತಿನ್ನುವಂತ ದಿನಮಾನ ಬರುತ್ತಾವೋ ಮಕ್ಕಳಿರ, ಹದ್ದು ಕಾಗಿ ಹರ್ಕೊಂಡು ತಿನ್ನುವಂತ ದಿನಮಾನ ಬರುತ್ತಾವೋ ಮಕ್ಕಳಿರ, ಇದ್ದೀವಿ ಅಂತೀರೋ ಮಕ್ಕಳಿರ, ಭೂಮಿ ಎದ್ದೆದ್ದು ಬಿಡಿಸಿತು ಮಕ್ಕಳಿರ, ಇದ್ದೀವಿ ಅಂತೀರೋ ಮಕ್ಕಳಿರ, ಭೂಮಿ ಎದ್ದೆದ್ದು ಬಿಡಿಸಿತೋ ಮಕ್ಕಳಿರ. ಶರಣ ಶರಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರ ಪವಿತ್ರ ಶರಣಗಳಿಗೆ ವಂದಿಸುತ್ತಾ ಭಾಗವಹಿಸುತ್ತಕ್ಕಂತಹ ಎಲ್ಲ ಪೂಜ್ಯರಿಗೂ ಎಲ್ಲ ಶರಣರಿಗೂ ಶರಣು ಶರಣಾರ್ಥಿಗಳು. ಕಾಲಜ್ಞಾನದಲ್ಲಿ ಶರಣರು ಎಲ್ಲ ವಿಧದಿಂದಲೂ ಹೇಳ್ತಾ ಬಂದಿದ್ದಾರೆ. ಅವರು ನೋಡ್ರಿ ಎಷ್ಟ್ ಚೆನ್ನಾಗಿ ಹೇಳ್ತಾರೆ, ಇದ್ದೀವ ಅಂತಿರೋ ಮಕ್ಕಳಿರ ಅಂದ್ರೆ, ಇದ್ದೀವ ಅಂದ್ರೆ ನಾವು ಒಳ್ಳೆ ಶ್ರೀಮಂತರು, ನಮಗೆಲ್ಲ ಇದೆ, ಸಂಪತ್ತಿದೆ, ಮನೆ ಮಠ ಅಥವಾ ಆಸ್ತಿ ಅಥವಾ ಹಣ ಎಲ್ಲವೂ ಇದೆ ಅಂತ ನಾವು ಕೊಬ್ಬಿನಿಂದ ಇರ್ಬೇಡ್ರಿ ಅಂತ ಹೇಳ್ತಾರೆ. ಹದ್ದು ಕಾಗೆ ಹರ್ಕೊಂಡು ತಿನ್ನುವಂತ ದಿನಮಾನ ಬರುತ್ತಾವೆ ಮಕ್ಕಳಿರ ಅಂದ್ರೆ ಮುಂದೆ ಭಯಾನಕ ಘಟನೆಗಳು ಆಗ್ತವೆ ಅಂತ ಹೇಳ್ತಾರೆ ಶರಣರು.
ಅಂದ್ರೆ ನಾವು ಬಯಲಾಗಿ ಏಳ್ನೂರ ಎಪ್ಪತ್ತು ಎಂಬತ್ತು ವರ್ಷಕ್ಕೆ ಬರ್ತೀವಿ. ಬಂದ ಆದ್ಮೇಲೆ ನಾವು ಪ್ರಕಟ ಆಗ್ಬೇಕಾದ್ರೆ ಈ ಎಲ್ಲ ಘಟನೆಗಳು ಆಗ್ತವೆ. ಅವಾಗ ಸಂಪದ್ಭರಿತವಾದ ನಾಡು ಇರುತ್ತೆ, ಆದ್ರೂ ಸಹ ಹನ್ನೊಂದು ರೀತಿಯಲ್ಲಿ ಅವಘಡ ಆಗ್ತವೆ. ಮುಂದೆ ಈ ಭೂಮಂಡಲ ಪೂರ್ತಿ ಸತ್ಯವಂತರ ಕೆಂಡವರಾಗುತ್ತೆ, ಕರ್ಮಿಗಳು ಎಲ್ಲ ನಾಶ ಆಗ್ತಾರೆ ಅಂತ ಹೇಳ್ತಾರೆ ಕಾಲಜ್ಞಾನದಲ್ಲಿ. ಇದು ಅಂದ್ರೆ ಕರ್ಮಿಗಳು ಯಾರೇ ಇರ್ಲಿ, ಅವರು ಶ್ರೀಮಂತರಿರ್ಲಿ, ಅವ್ರು ಏನೆಲ್ಲ ಆಸ್ತಿ ಮಾಡಿರ್ಲಿ, ಅವ್ರಿಗೆಲ್ಲ ಇದು ಬರುತ್ತಂತ ಹೇಳ್ತಾರೆ. ಇದ್ದೀವ ಅಂತೀರೋ ಮಕ್ಕಳೀರ, ಭೂಮಿ ಎದ್ದೆದ್ದು ಬಿಡಿಸೀತೋ ಮಕ್ಕಳೀರ. ಸ್ವಲ್ಪ ಯೋಚನೆ ಮಾಡ್ರಿ, ಈಗ ಸಂಪದ್ಭರಿತ ದೇಶಗಳು, ದೊಡ್ಡ ದೊಡ್ಡ ಶ್ರೀಮಂತ ದೇಶಗಳಲ್ಲಿ ಎಣ ಉಳ್ಲಿಕ್ಕೆ, ಆಮೇಲೆ ಬಾಡಿಯನ್ನ ಇದ್ ಮಾಡ್ಲಿಕ್ಕೆ ಎಷ್ಟು ಒದ್ದಾಡ್ತಾ ಇದಾರೆ, ಆ ತರ ಕಂಟಕ ಬಂದಿದೆ. ಇದು ಒಂದು ಕಂಟಕ. ಇನ್ನು ಹನ್ನೊಂದು ರೀತಿಯಲ್ಲಿ ಕಂಟಕಗಳು ಆವರಿಸಿದಾಗ ಆಲ್ರೆಡಿ ಸಿಗ್ನಲ್ ಕೊಡ್ತಾ ಇದಾವೆ. ಭಯಾನಕ ನೀರಿನ ಘಟನೆಗಳಾಗಿರ್ಬೋದು, ಅಂದ್ರೆ ಫ್ಲಡ್ಸ್ ಆಗಿರ್ಬೋದು. ಉದಾಹರಣೆ ಜಪಾನು, ಚೀನಾ, ಸೊ ತತ್ತರಿಸಿ ಹೋಗ್ತಾ ಇದೆ. ಭೂಕಂಪಗಳು ಆಗ್ತಾ ಇದಾವೆ. ಇವತ್ತು ಏಳು ಸೆವೆನ್ ಪಾಯಿಂಟ್ ಟು ಅಂದ್ರೆ ಭಯಾನಕ ಭೂಕಂಪನು ಸಮುದ್ರದ ಆಳದಲ್ಲಿ ಆಗಿದೆ. ಆನಂತರ ಇವತ್ತು ಇನ್ನು ಎರಡು ಮೂರ್ ನಾಲ್ಕು ದಿನದಲ್ಲಿ ಒಂದು ಧೂಮಕೇತು ಬರ್ತಾ ಇದೆ, ಅದ್ರ ಜೊತೆಗೆ ಇನ್ನೊಂದು ಕ್ಷುದ್ರಕಾಯನೂ ಬರ್ತಾ ಇದೆ. ಇದು ಸಹ ಕಾಲಜ್ಞಾನದಲ್ಲಿ ಮೆನ್ಷನ್ ಇದೆ. ಧೂಮಕೇತುವು ಮೂಡೆ ಡಂಗೂರ, ರೋಮದ ಹೆಣಮಯ ಡಂಗೂರ. ಕಾಲಜ್ಞಾನದ ಸೂಚನೆಗಳು ಎಲ್ಲವೂ ಘಟಿಸ್ತಾ ಇದಾವೆ. ಅಕಸ್ಮಾತ್ ನಾಲ್ಕು ದಿಕ್ಕಿನ ಮೂಲೆ ಏಕಾಗಿ ಅದರೀತು ಅಂತ ಹೇಳ್ತಾ ಇದಾರೆ. ಈ ಎಲ್ಲ ಘಟನೆಗಳು ಆವರಿಸ್ತವೆ. ಆವಾಗ ನೀವು ನೀವೆಷ್ಟೇ ಸಂಪತ್ತು ಮಾಡಿದ್ರು ಹದ್ದುಕಾಗೆ ಹರ್ಕೊಂಡು ತಿನ್ನುವಂತ ದಿನಮಾನ ಬರ್ತವೆ ಅಂತ ಹೇಳ್ತಾರ. ಯಾವಲ್ಲಿ ಓದಿರಿ ಮಕ್ಕಳ ಅಂದ್ರೆ ಸ್ವಲ್ಪ ಯೋಚನೆ ಮಾಡಿ. ನಾವು ನಾವು ಅರಬ್ ಕಂಟ್ರಿಲಿ, ದೊಡ್ಡ ದೊಡ್ಡ ಶ್ರೀಮಂತ ಕಂಟ್ರಿಯಲ್ಲಿ ಇದೀವಿ, ನಾವು ಅಮೆರಿಕದಲ್ಲಿ ಇದೀವಿ. ನಮ್ಗೆ ಏನೆಲ್ಲ ಅಮೆರಿಕ ಅಂದ್ರೆ ಅತ್ಯಂತ ಆ ಸಂಪದ್ಭರಿತ ನಾಡು, ನಮ್ಮೆಲ್ಲ ಆರೋಗ್ಯಕ್ಕೆ ನಮ್ಗೆಲ್ಲ ರಕ್ಷಣೆ ಕೊಡುತ್ತೆ ಅಂತ ನಾವು ತಿಳ್ಕೊಂಡಿದೀವಿ. ಈಗ ಉದ್ಯೋಗಗಳನ್ನು ಬಿಡಿಸ್ತಾ ಇದಾರೆ, ಅಲ್ಲಿರ್ತಕ್ಕಂಥ ಅವರೇ ಒದ್ದಾಡ್ತಾ ಇದಾರೆ, ಎಲ್ಲ ಸ್ವದೇಶಕ್ಕೆ ಕಳಿಸ್ತಾ ಇದಾರೆ. ಯಾವಲ್ಲಿ ಓದಿರಿ ಮಕ್ಕಳಿರ, ಸಾವಿರ ಗಾವುದ ಹಾದಿಯ ಓದರು ಸಾವಿಂದು ತಪ್ಪದು ಮಕ್ಕಳಿರ. ಎಷ್ಟು ಚೆನ್ನಾಗಿ ನೆತ್ತರ ಕಾವಲಿ ಹರಿದಾಗ ಮರ್ತಕ್ಕೆ ಅಂದ್ರೆ ಮುಂದೆ ಇನ್ನು ನೆತ್ತರ ಕಾವಲಿ ಅಂದ್ರೆ ಆ ರೀತಿ ಭಯಾನಕ ಘಟನೆಗಳು ಆಗ್ತವೆ. ಆವಾಗ ಸ್ಪ್ರೆಡ್ ಆಗ್ತಾರೆ, ಸತ್ಯವಂತರು ಬರ್ತಾರೆ ಅಂತ. ಕೋಪಾಗಿ ತಿರುಗಿರೋ ಮಕ್ಕಳಿರ, ಮುಂದೆ ಪಾಪವು ಹೆಚ್ಚಿತು ಮಕ್ಕಳಿರ. ಎಲ್ಲ ಕೋಪ ದುಷ್ಟತನದಲ್ಲಿ ತಿರುಗ್ತಿರಿ, ಅವಾಗ ಪಾಪ ಪುಣ್ಯಗಳು ರೆಕಾರ್ಡ್ ಆಗಿ ದ್ವಾಪಾರವೆಲ್ಲ ತಿರು ತಿರುಗಿ ಬಂದರು. ಅಂದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ರೊಟೇಷನ್ ಹೊಡಿಬೇಕಾಗತ್ತೆ. ಈಗ ಕಲಿಯುಗ ತೀರಿ ಕೃತ ತ್ರೇತ ಆದ್ಮೇಲೆ ಮತ್ತೆ ದ್ವಾಪರ, ಇಷ್ಟೆಲ್ಲ ಇವುಗಳು ಲಕ್ಷಾಂತರ ವರ್ಷ ತಿರುಗಿದ್ರು ಸಹ ನಿಮ್ಮ ವ್ಯಾಪಾರ ನೀವೇನ್ ರೆಕಾರ್ಡಿಂಗ್ ಮಾಡ್ಕೊಂಡಿರ್ತಿರಲ್ಲ, ಪಾಪ ಪುಣ್ಯಗಳ ರೆಕಾರ್ಡಿಂಗ್ ಅದು ತೀರೋದಿಲ್ಲ ನಿಮ್ದು ಅಂತ ಹೇಳ್ತಾರೆ. ಚಂದಾನ ಉಳುವಿಯ ಶರಣರು ಬರುವಾಗ ಸ್ವಲ್ಪ ಯೋಚನೆ ಮಾಡ್ರಿ, ಎಲ್ಲ ಉಳಿಯುವ ಅಂಶಿಕರು ಎಲ್ಲ ಎಲ್ಲಿ ಹೋಗ್ತಾರೆ? ಉಳಿವಿಗೆ ಹೋಗ್ತಾರೆ. ಆಲ್ಮೋಸ್ಟ್ ನೀವೆಲ್ಲ ಕೇಳರಾಗಿರ್ಬೋದು. ಉಳಿಯುವ ಸ್ಪಷ್ಟವಾಗಿ ಕಲ್ಯಾಣಮ್ಮನ ಕಾಲ ತಮ್ಮ ಕಾಲಜ್ಞಾನದ ಹೇಳಿದಾರೆ ಎಲ್ಲೆಲ್ಲಿ ಶರಣರು ಉಳಿತಾರೆ. ಬಿದಿರಿ, ಬೀದರ್ ಕಡೆ ಬಿದಿರಿ ಅಂತ ಹೇಳ್ತಾರೆ. ಬೀದರ್ ಕಡೆ ಒಂದು ಸಾವಿರದ ಎರಡು ನೂರು ಜನ ಉಳಿತಾರೆ. ಹೊಯ್ಸಳ ನಾಡು ಅಂದ್ರೆ ಆ ಕಡೆ ಮೈಸೂರು ಕಡೆಗೆ ಬೇಲೂರು, ಹಳೇಬೀಡು, ಆ ಕಡೆ ಆರು ನೂರು ಗ್ರಾಮ ಅಂತ ಹೇಳ್ತಾರೆ. ಬೆಳಗಾಂ ಅಂತ ಹೇಳ್ತಾರೆ, ಈ ಕಡೆ ಕೊಂಕಣ ನಾಡು ಅಂತ ಹೇಳ್ತಾರೆ, ಅಹಮದಾಬಾದು, ಓರಂಗಲ್ಲು, ಇಷ್ಟಿಷ್ಟು ಸಾವಿರ ಸಾವಿರ ಜನರು ಇಂತಿಂತ ಕಡೆಗೆ ಉಳಿಯುವ ಶರಣರು ಹುಟ್ಟುತ್ತಾರೆ ಅಂತ ಹೇಳ್ತಾರೆ. ಇವರೆಲ್ಲರೂ ಸೇರಿ ಉಳ್ ಚಂದನ ಉಳುವಿಯ ಶರಣರ ಬರುವಾಗ ಬಂಧನ ಗನಗನ ಮಕ್ಕಳಿರ. ಅವ್ರು ಸ್ಪ್ರೆಡ್ ಆಗ್ಬೇಕಾದ್ರೆ ಬಂಧನ ಅಂದ್ರೆ ನೋಡ್ರಿ, ಕಷ್ಟ ಕೋಟಲೆಗಳು ಅಥವಾ ಲಾಕ್ ಲಾಕ್ ಅಂತ ಹೇಳ್ತೀವಲ್ಲ, ಎಲ್ಲ ಎಲ್ಲ ಬಂಧನ ಆಗುತ್ತೆ ಅಂತ ಹೇಳ್ತಾರೆ. ಉಳಿವಿಯ ಶರಣರು ಬರುವಾಗ ಬಂಧನ ಗನಗನ ಮಕ್ಕಳಿರ ಅಂತ ಹೇಳ್ತಾರೆ. ಹಂಗಾಗಿ ದಂಡನಾಯಕ ಚೆನ್ನ ಬಸವಣ್ಣ ಬರುವಾಗ ಚೆನ್ನ ಬಸವಣ್ಣನೇ ಈ ಭೂಮಂಡಲಕ್ಕೆ ಲೀಡರ್ ಅಂತ ಹೇಳ್ತಾರೆ ಅವ್ರು. ಬರೀ ನಾವ್ ಹೇಳ್ತಾ ಇಲ್ಲ, ನಮ್ಮ ಎಲ್ಲ ಕಾಲಜ್ಞಾನಿಗಳು ಹೇಳ್ತಾರೆ, ನಮ್ಮ ಕರ್ನಾಟಕದ ಎಲ್ಲ ಕಾಲಜ್ಞಾನಿಗಳು ಹೇಳ್ತಾರೆ. ಅಷ್ಟೇ ಅಲ್ಲ, ಫ್ರಾನ್ಸ್ನ ಸುಪ್ರಸಿದ್ಧ ಕಾಲಜ್ಞಾನಿ ನಾಸ್ಟ್ರೋಡಾಮಸ್ ಹೇಳ್ತಿದ್ದಾನೆ, ಮುಂದೆ ಈ ಜಗತ್ತೆಲ್ಲವೂ ಭಾರತದ ಒಬ್ಬ ಗುರುವಿನ ಎಂಡವರಾಗುತ್ತೆ ಅಂತ ಹೇಳ್ತಾನೆ. ಆ ಗುರು ಅದು ಶರಣ ಅಂತ ಮೆನ್ಷನ್ ಇದೆ. ಹಂಗಾಗಿ ಚೆನ್ನ ದಂಡನಾಯಕ ಚೆನ್ನ ಬಸವಣ್ಣ ಬರುವಾಗ ಬಂಧನ ಗನಗನ ಮಕ್ಕಳಿರ ಅಂತ ಹೇಳ್ತಾರೆ. ಅವರ ಕಾಲಜ್ಞಾನದ ಹಾಡುಗಳು ಇನ್ನೂ ಸಾಕಷ್ಟು ಇದಾವೆ. ಹಂಗಾಗಿ ಹಾಡಿಗೂ ಟೈಮ್ ಕೊಡೋಣ, ನಂತರ ಸ್ವರವಚನಗಳು ಹೇಳ್ತಾರೆ ನಮ್ಮ ಮಹೇಶ್ ಅವರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಡಗರ ಕಾಲವು ಜಗಕ್ಕ ಬಂತಣ್ಣ, ಕಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಆತಣ್ಣ. ಡಗರ ಕಾಲವು ಜಗಕ್ಕ ಬಂತಣ್ಣ, ಅಗಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಆತಣ್ಣ. ಜನಕ ಜನನಿ ತಿಳಿಯಲಿಲ್ಲ, ಮನಕ ನಾಚಿಕೆ ಹುಟ್ಟಲಿಲ್ಲ, ಕನಕ ಹೆಣ್ಣು ಮಣ್ಣಿಗಾಗಿ ಶುನಕನಂತೆ ಬೆನ್ ಹತ್ತುವರಣ್ಣ. ಡಗರ ಕಾಲವು ಜಗಕ್ಕ ಬಂತಣ್ಣ, ಅಗಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಆತಣ್ಣ. ಅಂಜಿದವರಿಗೆ ಸುಖವೂ ಇಲ್ಲಣ್ಣ, ಗಂಜಿ ಕಾಣದ ಮುಂದ ಮನಿ ಮನಿ ತಿರುಗುತ್ತಾರಣ್ಣ.
ಅಂಜಿದವರಿಗೆ ಸುಖವು ಇಲ್ಲಣ್ಣ, ಗಂಜಿ ಕಾಣದ ಮುಂದ ಮನಿ ಮನಿ ತಿರುಗುತ್ತಾರಣ್ಣ. ಮಂಜು ಮಳೆಯು ಮುಗಿಲು ಸೇರಿತು ಬಂಜೆಯಾದಳು ಭೂಮಿ ತಾಯಿ. ಮಂಜು ಮಳೆಯು ಮುಗಿಲು ಸೇರಿತು ಬಂಜೆಯಾದಳು ಭೂಮಿ ತಾಯಿ. ಎಂಜಲದ ಪತ್ರೋಳಿ ಗಾಳಿಗೆ, ಎಂಜಲದ ಪತ್ರೋಳಿ ಗಾಳಿಗೆ ಹಾರಿದಂತೆ ಜಗ ಹಾರುವುದಣ್ಣ. ಡಗರ ಕಾಲವು ಜಗಕ್ಕ ಬಂತಣ್ಣ, ಅಗಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಆತಣ್ಣ. ಕಲ್ಲು ಕೋಳಿ ಕೂಗುತ್ತೈತಣ್ಣ, ಬಲ್ಲಿದ ಶರಣರು ಉಳವಿ ಬಿಟ್ಟ ನೀಳುತ್ತಾರಣ್ಣ. ಕಲ್ಲು ಕೋಳಿ ಕೂಗುತ್ತೈತಣ್ಣ, ಬಲ್ಲಿದ ಶರಣರು ಉಳವಿ ಬಿಟ್ಟ ನೀಳುತ್ತಾರಣ್ಣ. ಅಲ್ಲಮ ಪ್ರಭು ಚನ್ನ ಬಸವರು ಕಲ್ಲು ತೇರು ಎಳೆಸಿ ಬಿಡುವರು. ಅಲ್ಲ ಪ್ರಭು ಚನ್ನ ಬಸವರು ಕಲ್ಲು ತೇರು ಎಳೆಸಿ ಬಿಡುವರು. ಅಲ್ಲಿ ವಾಲಿ ಭಂಡಾರ ಒಡೆದು, ಅಲ್ಲಿ ವಾಲಿ ಭಂಡಾರ ಒಡೆದು ಎಲ್ಲ ರಾಜರು ಮಡಿದು ಹೋದರಣ್ಣ. ಡಗರ ಕಾಲವು ಜಗಕ್ಕ ಬಂತಣ್ಣ, ಅಘಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಆತಣ್ಣ. ಮುಂದೆ ಜನರಿಗೆ ಸುಖವೂ ಇಲ್ಲಣ್ಣ, ಬಂಧನದ ದಿನಗಳು ಬಂದು ನಿಮಗ ಒಡಗುತ್ತಾವಣ್ಣ. ಮುಂದೆ ಜನರಿಗೆ ಸುಖವೂ ಇಲ್ಲಣ್ಣ, ಬಂಧನದ ದಿನಗಳು ಬಂದು ನಿಮಗ ಒಡಗುತ್ತಾವಣ್ಣ. ಎಂದೋ ಏನೋ ಅನಬ್ಯಾಡಿರಿ ತಂದೆ ಬಸವನ ಧ್ಯಾನ ಮಾಡಿರಿ. ಎಂದೋ ಏನೋ ಅನಬ್ಯಾಡಿರಿ ತಂದೆ ಬಸವನ ಧ್ಯಾನ ಮಾಡಿರಿ. ಇಂದು ನಾಟಕ ತಂದಿ ಈಶ್ವರನ, ಇಂದು ನಾಟಕ ತಂದಿ ಈಶ್ವರನ, ಹೊಂದಿದವರಿಗೆ ಮೋಕ್ಷವಣ್ಣ. ಡಗರ ಕಾಲವು ಜಗಕ ಬಂತಣ್ಣ, ಅಘಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಆತಣ್ಣ. ಜನಕ ಜನನಿ ತಿಳಿಯಲಿಲ್ಲ, ಮನಕ ನಾಚಿಕೆ ಹುಟ್ಟಲಿಲ್ಲ. ಜನಕ ಜನನಿ ತಿಳಿಯಲಿಲ್ಲ, ಮನಕ ನಾಚಿಕೆ ಹುಟ್ಟಲಿಲ್ಲ. ಕನಕ ಹೆಣ್ಣು ಮಣ್ಣಿಗಾಗಿ ಶುನಕನಂತೆ ಬೆನ್ನತ್ತುವರಣ್ಣ. ಡಗರ ಕಾಲವು ಜಗಕ್ಕ ಬಂತಣ್ಣ, ಅಘಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಆತಣ್ಣ. ಶರಣ.
ಕನ ಕನಕ ಹೆಣ್ಣು ಮಣ್ಣಿಗಾಗಿ ಶುನಕನಂತೆ ಬೆನ್ನು ಹತ್ತುವರಣ್ಣ ಅಂತ ಹೇಳ್ತಾರೆ ಅವ್ರು. ಸ್ವಲ್ಪ ಯೋಚನೆ ಮಾಡ್ರಿ, ಹೆಣ್ಣು ಒಂದು ಮಣ್ಣಿಗಾಗಿ ಪ್ರತಿ ಒಬ್ರು ಈ ಜಗತ್ತಿನ ಜನ ಅದು ನಾಯಿಯಂತೆ ಶುನಕನಂತೆ ಬೆನ್ನು ಹತ್ತುವರಣ್ಣ. ಅಂದ್ರೆ ನಾನ್ ಯಾರು, ನಾನು ಎಲ್ಲಿದ್ದ ಬಂದಿನಿ, ನಾನು ಎಲ್ಲಿಗೆ ಹೋಗ್ಬೇಕು? ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಜನ್ಮ ಮನುಷ್ಯ ಜನ್ಮ. ಆ ಆಧ್ಯಾತ್ಮಿಕರಿಗೆ, ಗುರುವಿನ ಕಡೆಗೆ, ಆ ಲಿಂಗ ಪೂಜೆಯ ಕಡೆಗೆ, ಸೊ ಇದರ ಕಡೆಗೆ ಹೆಚ್ಚು ಒತ್ತು ಕೊಡದಂಗೆ ನಾವು ಕ್ಷಣಿಕವಾದ ಕಡೆಗೆ ಹೋಗ್ತಿದೀವಿ ಅಂತ ಹೇಳ್ತಾರೆ ಅವ್ರು. ಕನಕ ಹೆಣ್ಣು ಮಣ್ಣಿಗಾಗಿ ಶುನಕನಂತೆ ಬೆನ್ನು ಹತ್ತುವರಣ್ಣ ಅಂತ ಹೇಳ್ತಾರೆ ಅವ್ರು. ಎಂಜಲದ ಪತ್ರೋಳಿ ಗಾಳಿಗೆ ಹಾರಿದಂತೆ ಜಗ ಹಾರುವುದಣ್ಣ ಅಂತ ಹೇಳ್ತಾರೆ. ಅಂದ್ರೆ ಇತ್ತೀಚಿನ ಚಂಡಮಾರುತಗಳು ಎಷ್ಟು ವೇಗ ಇದೆ ಅಂದ್ರೆ ನೂರ ಅರವತ್ತರಿಂದ ಎರಡು ನೂರು ಎರಡು ನೂರ ಐವತ್ತು ಕಿಲೋಮೀಟರ್. ಮೊನ್ನೆ ಅಮೆರಿಕ ಕೆಲವು ಕಡೆ ಬಂದಿದ್ದು ಭಯಾನಕ ಚಂಡಮಾರುತಗಳು. ಅಂತ ಚಂಡಮಾರುತಕ್ಕೆ ಎಲ್ಲ ಮನೆ ಮಠಗಳು ಮೇಲ್ಗಿರ್ತಕ್ಕಂಥ ಛಾವಣಿಗಳೆಲ್ಲ ಹೋದ್ವು, ನಾವು ನೋಡಿದ್ವಿ ಈಗ. ಆದ್ರೆ ಎಂಜಲದ ಪತ್ರೋಳಿ ಗಾಳಿಗೆ ನಾವು ಮೊದ್ಲೆಲ್ಲ ಒಂದು ಎಲೆಯಲ್ಲಿ ಅದ್ ಪತ್ರೋಳಿ ಅಂತ ಹೇಳ್ತಾರೆ, ಆ ಊಟ ಪ್ರಸಾದ ಮಾಡ್ಬಿಟ್ಟು ಅದು ಗಾಳಿಗೆ ಎಷ್ಟು ಬಿಟ್ರೆ ಅದು ಗಾಳಿಗೆಲ್ಲ ಹಾರಾಡ್ತಿತ್ತು. ಆ ತರ ಗಾಳಿಗೆ ಹಾರಿದಂತೆ ಜಗ ಹಾರುವುದಣ್ಣ ಅಂತ ಹೇಳ್ತಾರೆ. ಅಂದ್ರೆ ಹನ್ನೊಂದು ರೀತಿಯ ಅವಘಡಗಳಲ್ಲಿ ಗಾಳಿಯ ಒಂದು ರಭಸವು ಒಂದಾಗುತ್ತೆ. ಅಲ್ಲಮ ಪ್ರಭು ಚನ್ನಬಸವ ಕಲ್ಲು ತೇರಿ ಇಳಿಸಿ ಬಿಡುವರು. ಮುಂದೆ ಈ ಎಲ್ಲಾ ಪ್ರಕರಣಗಳು ಆದ್ಮೇಲೆ ಚನ್ನಬಸವಣ್ಣನವರು ಹಂಪೆಗೆ ಹೋಗ್ತಾರೆ.